ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕರುನಾಡ ನಾಣಿ. ಇವರೇ ಇವತ್ತಿನ ಸ್ಪೆಷಲ್ ಗೆಸ್ಟು, ನಮ್ಮ ಮನೆಗೆ ಬಂದಿದ್ದರು. ಈ ಮುದ್ದು ಮರಿಗೆ ಸ್ವಲ್ಪ ಹಾಲು ತೊಗೊಂಡು ಬಂದೆ. ಹೋಗಿ ಕರೆದಿದ್ದಕ್ಕೆ ಅದು ಬರಲಿಲ್ಲ, ಮತ್ತು ನಾನೇ ಅದರ ಹತ್ರ ಹೋಗಿ ಹಾಲು ಕೊಟ್ಟೆ. ಪಾಪ ತುಂಬ ಹೊಟ್ಟೆ ಹಸ್ತಿತ್ತು ಅನಿಸುತ್ತೆ. ಪಾಪ ದೊಡ್ಡ ಶಬ್ದ ಮಾಡಿಕೊಂಡು ಪಚ ಪಚ ಅಂತ ಹಾಲು ಕುಡ್ಕೊಳ್ತು.
ಇದು ಅದೇ ನಾವ್ ಹೇಳ್ತೀರಲ್ಲ ಲಂಬು, ಆ ಥರ ಆಗ್ಬೋದು ಅನಿಸ್ತೈತೆ. ಹ್ಞೂ ರೀ, ಸೇಮ್ ಕಾಲುಗಳು ನೋಡಿ ಹೆಂಗವೆ, ಆ ಜಾತಿನೇ.
ತುಂಬ ಮುದ್ದು ಮುದ್ದಾಗಿತ್ತು ಪುಟಾಣಿ ಮರಿ. ಎಷ್ಟು ಪ್ರೀತಿಯಾಗಿತ್ತು ಅಂದರೆ ಸಣ್ಣ ಸಣ್ಣ ಕಾಲುಗಳು, ಬಿಳಿ ಬಿಳಿ ಕಣ್ಣು, ತುಂಬ ಮುದ್ದಾಗಿತ್ತು. ಮತ್ತು ಸ್ವಲ್ಪ ಹಾಲು ಕೊಟ್ಟೆ ಅದಕ್ಕೆ, ಜಾಸ್ತಿ ಹೊಟ್ಟೆ ಹಸ್ತಿತ್ತು ಅನಿಸುತ್ತೆ ಅದಕ್ಕೆ. ಇದಾದಮೇಲೆ ನಮ್ಮ ಹುಲಿ ರೆಕ್ಸ್ ಅವನ್ನ ಕರ್ಕೊಂಡು ಬಂದೆ. ಬಂದ್ಬಿಟ್ಟು ಈ ಮರಿಗೆ ಪರಿಚಯ ಮಾಡಿಸಿದೆ. ಅದಂತೂ ತುಂಬ ಉತ್ಸಾಹವಾಗಿತ್ತು. ಯಾವುದಿದು ಮರಿ ಅಂದ್ಬಿಟ್ಟು ಹೇಳಿ ಆಶ್ಚರ್ಯವಾಗಿ ದೂರದಿಂದನೇ ನೋಡಿತು. ಆಮೇಲೆ ನಿಧಾನಕ್ಕೆ ಹತ್ರ ಹೋಗಿ ಮೂಸ್ ನೋಡ್ತಾ ಇತ್ತು. ನಾನು ಅದನ್ನು ಗಟ್ಟಿಗೆ ಇಟ್ಕೊಂಡಿದ್ದೆ, ಪಾಪ ಎಲ್ಲಿ ಕಚ್ಚಿಬಿಡುತ್ತೆ ಅಂತ ಭಯದಿಂದ. ಆದರೆ ನಮ್ಮವನಂತೂ ಫುಲ್ ಟಾಪ್ ಟು ಬಾಟಮ್, ಮೇಲೆ ಕೆಳಗೆ ಹಿಂದೆ ಮುಂದೆ ಎಲ್ಲ ಸ್ಕ್ಯಾನಿಂಗ್ ಮಾಡಿಬಿಟ್ಟ. ಯಾವುದಿದು ಮರಿ ಅಂದ್ಬಿಟ್ಟೆಲ್ಲ ನೋಡಿ ಅವನೆಲ್ಲೋ ನನ್ನ ಜಾಗಕ್ಕೆ ತಂದ್ಬಿಟ್ಟಿದ್ದೀರಾ ಅಂದ್ಕೊಂಡೆ. ಪಾಪ ಫುಲ್ಲು ಸ್ಕ್ಯಾನ್ ಮಾಡಿ ನೋಡ್ತಾ ಇದ್ದಾನೆ. ಆಮೇಲೆ ಅದಕ್ಕೆ ಒಂಥರ ಸಮಾಧಾನ ಆಯಿತು. ನಾಯಿಗೆ ನಿಯತ್ತು ಹೆಚ್ಚು ಅಂತ ಹೇಳೋದಕ್ಕೆ ಸಾಕ್ಷಿಯಾಗಿ ಅದು ನಮ್ಮನೆ ಬಾಗ್ಲಲ್ಲೇ ಮಲ್ಕೊಂಡಿತ್ತು. ಅದರ ಅಮ್ಮ ಬಂತು, ಬಂದ ಕೂಡಲೇ ಅಮ್ಮನ ಹಿಂದೆ ಹೊರಟು ಹೋಯಿತು. ಬೇರೆಯವರು ಸಾವಿರ ಮಾಡ್ಬೋದು ಸ್ನೇಹಿತರೆ, ಆದರೆ ತಾಯಿ ಮತ್ತು ಅದರ ಪ್ರೀತಿ ಮುಂದೆ ಯಾವುದೂ ಸಮ ತೂಗೋದಿಲ್ಲ. ತಾಯಿ ಯಾವತ್ತಿದ್ರೂ ತಾಯಿನೇ, ಆಕೆಯ ಪ್ರೀತಿಗೆ ಸರಿಸಾಟಿ ಎಂಬುದೇ ಇರೋದಿಲ್ಲ. ವಿಪರ್ಯಾಸ ಅಂದರೆ ಕೆಲವ್ರಿಗೆ ತಾಯಿ ಬೆಲೆ ಗೊತ್ತಿಲ್ಲ, ಬೆಲೆ ಗೊತ್ತಿರೋರಿಗೆ ತಾಯಿನೇ ಇರೋದಿಲ್ಲ.